ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಘಟನೆ. ಕ್ಯಾಬ್ ಚಾಲಕರಿಂದ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿರುವ ಘಟನೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಿದೆ. ಚಾಲಕರ ಪ್ರೊಟೆಸ್ಟ್ನಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಾಲಾಗಿ ಕಾಯುತ್ತಿರುವ ಪ್ರಯಾಣಿಕರು, ಕ್ಯಾಬ್ಗಳಿಲ್ಲದೆ ಪ್ರಯಾಣಿಕರ ಪರದಾಟ. ಓಲಾ ಊಬರ್ ಸಂಸ್ಥೆಗಳ ವಿರುದ್ಧ ಚಾಲಕರ ಕಿಚ್ಚು. ಏರ್ಪೋರ್ಟ್ ರಸ್ತೆ ಬಂದ್, ಟ್ರಾಫಿಕ್ ಜಾಮ್. ಓಲಾ ಊಬರ್ ಸಂಸ್ಥೆಗಳ ವಿರುದ್ಧ ಚಾಲಕರು ಸಮರವನ್ನೇ ಸಾರಿದರು. ಟ್ಯಾಕ್ಸಿಗಳನ್ನು ರಸ್ತೆಗಿಳಿಸದೆ ಕಿಡಿಕಾರಿದರು. ಸಾವಿರಾರು ಜನ ಚಾಲಕರು ಓಲಾ ಊಬರ್ ಸಂಸ್ಥೆಗಳಿಗೆ ತಮ್ಮ ಕಾರುಗಳನ್ನು ಟೈಅಪ್ ಮಾಡಿಕೊಂಡಿದ್ದಾರೆ. ಆದರೆ ಡ್ರಾಪ್ ಅಥವಾ ಪಿಕಪ್ ಮಾಡಿದರೆ ಸಾವಿರ ರೂಪಾಯಿ ಸಿಕ್ಕಿದರೆ ಚಾಲಕರಿಗೆ ಕೇವಲ ನಾನ್ನೂರು ರೂಪಾಯಿ ಕೊಡುತ್ತಿದ್ದಾರೆ. ಆದ್ದರಿಂದ ಪ್ರತಿಭಟಿಸಿದ ಚಾಲಕರ ಮೇಲೆ ಏರ್ಪೋರ್ಟ್ ಸಿಬ್ಬಂದಿಗಳಿಂದ ಹಲ್ಲೆ ಮಾಡಲಾಗಿದೆ ಎನ್ನಲಾಗಿದೆ.
ಹೌದಾ ಮೇಡಮ್, ಏರ್ಪೋರ್ಟ್ ರೋಡಲ್ಲಿ, ಏರ್ಪೋರ್ಟ್ ರೋಡು ಬೇಗೂರು ಸಿಗ ಇದು ಸಿಗ್ನಲ್ ಹತ್ರ ಸಿ ಎಫ್ ಅವರು
ನೋಡಿ ಡಿಯರ್ ಫ್ರೆಂಡ್ಸ್, ಈ ಓಲಾ ಊಬರ್ ರೇಟ್ ಕಮ್ಮಿ ಕೊಡ್ತಾರೆ ಅಂತೇಳಿ ಎಲ್ಲ ಡ್ರೈವರ್ಸ್ಗಳು ಸ್ಟ್ರೈಕ್ ಮಾಡ್ತಾಯಿದ್ರು. ಇವರು ಈ ಆರ್ಮಿ ಪೊಲೀಸ್ ಮತ್ತು ಮಾಮೂಲಿ ನಮ್ಮ C F.
C F S S police ಅವರು ಬಂದುಬಿಟ್ಟು ನಮ್ಮ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡಿ ನಮ್ಮೊಬ್ಬ ಚಾಲಕನಿಗೆ ಡೈರ್ ಸೀದಾ ಒಂದು ತಲೆಗೆ ಏಟು ತಲೆಗೆ ಹೊಡೆದಿದ್ದಾರೆ.
ಇಲ್ಲ ಮೇಡಮ್, ಏರ್ಪೋರ್ಟಲ್ಲಿ ಇದಲ್ಲ, ಆಂಬುಲೆನ್ಸ್ ಏರ್ಪೋರ್ಟಲ್ಲಿ ಅಪೋಲೋದು.
ಇವ್ರು ಪಾಪ ಇವ್ ಈತನಿಗೆ ಧ್ಯಾನ ಇಲ್ಲ, ಜ್ಞಾನ ಇಲ್ಲ, ನಾನು ಎಲ್ಲಿದ್ದೀನಿ ಏನಾಗ್ತಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ನಮಗೆ ದ ದರೋಡೆ ಮಾಡ್ತಾ ಇದ್ದಾರೆ, ಈ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಾವು ಸ್ಟ್ರೈಕ್ ಮಾಡೋದು ತಪ್ಪಾ? ನಾವು ಓಲಾ ಊಬರ್ ಬಗ್ಗೆ ಓಲಾ ಊಬರ್ ಓಲಾ ಊಬರ್ ಹತ್ರ ರೇಟ್ ಕೇಳೋದು ತಪ್ಪಾ?
ವರದಿ ಸಂಜಯ್, ಬೆಂಗಳೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.